ಗಟ್ಟಲೆ ಇರೋ ಪಿಗ್ಮೆಂಟೇಷನ್ಗೆ ರಾಮಬಾಣ ಈ ಹಿಟ್ಟು. ಕೇವಲ ನಿಮ್ಮ ಮನೇಲಿ 2ರಿಂದ 3 ರೂಪಾಯಿ ಇದ್ದರೆ ಸಾಕು, ಈ ಅದ್ಭುತವಾದ ಹಿಟ್ಟು ನೀವು ಮಾಡ್ಕೊಳ್ಬೋದು. ಜಾಸ್ತಿ ಖರ್ಚೇ ಇಲ್ಲ. ಇದು ಪ್ರೂವನ್, ಇದು ನಾಟಿ ಔಷಧಿಲಿ ಎತ್ತಿದ ಕೈ. Welcome to Hema Nagaraj Vlogs. ನಾನು ಹೇಮ. ಹಿಂಗಿದೆ ನೋಡಿ, ಎಷ್ಟು ನೊರೆ ಇದೆಯೋ ಅಷ್ಟು ಪವರ್ಫುಲ್ ಆಗಿದೆ ಅಂತ ಅರ್ಥ. ಬನ್ನಿ ಇವತ್ತಿನ ವಿಡಿಯೋ ಚಾನಲ್ ಈಗಾಗಲೇ ನೋಡ್ಕೊಂಡಿದ್ದೀರಾ ಯಾವ ರೀತಿ ನಾನೊಂದು ಲೇಪನ ಮಾಡಿದೆ ಅಂತ. ಅದು ರಾಮಬಾಣ ಅಂತ ಹೇಳ್ತೀನಿ ಆ ಲೇಪನ. ಅದೊಂದಿದ್ರೆ ವರ್ಷಾನುಗಟ್ಲೆಯಿಂದ ಬಂದಿರೋ ಪಿಗ್ಮೆಂಟೇಷನು ನಾಟಿ ಔಷಧಿಲಿ ಎತ್ತಿದ ಕೈ. ಹಿಂದಿನ ಕಾಲದಲ್ಲೆಲ್ಲ ಬಂಗ್ ಬರ್ತಿರಲಿಲ್ಲ ಅಂತ ನಾನು ಹೇಳಲ್ಲ, ಅವಾಗಲೂ ಬರ್ತಿತ್ತು. ಅವಾಗಲೂ ಹಳ್ಳಿಗಳ ಕಡೆ ಕೆಲಸ ಮಾಡ್ತಿದ್ರಲ್ಲ, ಕಳೆ ಕೀಳೋದು ಎಲ್ಲ ಬಿಸಿಲಲ್ಲಿ. ಸೊ ಅವ್ರು ಏನು ರೆಮಿಡಿ ಮಾಡ್ತಿದ್ರು, ಇದನ್ನೇ ಮಾಡ್ಕೊಳ್ತಾಯಿದ್ರು. ಇದು ಅಜ್ಜಿ ಕಾಲದ ನಾಟಿ ಔಷಧಿಲಿ ಎತ್ತಿದ ಕೈ. ಆ ಲೇಪನ ಏನು ನಿಮ್ಗೆ ತೋರಿಸ್ದೆ ಅಂತ. Welcome to Hema Nagaraj Vlogs. ನಾನು ಹೇಮಾ. ಯಾರ್ಯಾರಿಗೆ ನಲಪಮ ಸೂಟ್ ಆಗಲ್ಲ, ಯಾರ್ಯಾರಿಗೆ ತುಳಸಿ ಸೂಟ್ ಆಗಲ್ಲ, ಅವರೆಲ್ಲ ಇದನ್ನು ಮಾಡ್ಕೊಳ್ಬೋದು. ಇದು ನಾಟಿ ಔಷಧಿ. ಸ್ಟಾರ್ಟಿಂಗೇ ಹೇಳ್ಬಿಡ್ತೀನಿ ಆಯಿತಾ. ಇದು ಯಾವಾಗ ಮಾಡ್ಕೊಳ್ಳೋದು, ಯಾರು ಮಾಡ್ಕೊಳ್ಳೋದು ಅಂತ ನಲಪಮ ಯಾರಿಗೆ ಅಲರ್ಜಿ ಇದೆಯೋ ಅವ್ರಿಗೆ ಹೇಳ್ತಿದ್ದೀನಿ ಆಯಿತಾ. ಎಟ್ಟಾಗೇನು ಇದು ಸಾವಿರಾರು ವರ್ಷದಿಂದ ಬಂದಿರೋ ಅಜ್ಜಿ ಕಾಲದ ನಾಟಿ ಔಷಧಿಲಿ ಎತ್ತಿದ ಕೈ. ಆಗಲೂ ಕೊಬ್ಬರಿ ಎಣ್ಣೆ ಇತ್ತು ಅಲ್ವಾ? ಸೊ ನಾವು ಹುಟ್ಟಿದಾಗಿಂದ ನೋಡ್ಕೊಂಡೇ ಬರ್ತಿದ್ದೀವಿ ಕೊಬ್ಬರಿ ಎಣ್ಣೆನ. ಸೊ ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವೀಡಿಯೋ ನೋಡ್ಕೊಂಬಂದ್ಬಿಡಿ. ಅದಕ್ಕೆ ಯಾವ್ದು ಅಲರ್ಜಿ ಇದೆಯೋ ಅದನ್ನು ಸ್ಕಿಪ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಆಲೂಗೆಡ್ಡೆನ ಮಿಕ್ಸಿಗೆ ಹಾಕ್ಕೊಳ್ತಿದ್ದೀನಿ. ನನಗೆ ಇದ್ರದ್ದು ಸ್ಟಾರ್ಚ್ ಬೇಕು, ಆಲೂ ಸ್ಟಾರ್ಚ್. ಸುಮಾರು ಒಂದು ದೊಡ್ಡ ಸೈಜೇ ತೊಗೊಳ್ಳಿ, ಓಕೆನಾ. ಇದನ್ನು ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಡು ಇದ್ರದ್ದು ಜ್ಯೂಸ್ ತೊಗೊಳ್ತೀನಿ. ಫ್ರೆಂಡ್ಸ್ ನೋಡಿ, ಈ ಥರ ಆಗಿರಬೇಕು. ಇದ್ರದ್ದು ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತೀನಿ. ನನಗೆ ಸ್ಟಾರ್ಚ್ ಬೇಕು. ಪಿಗ್ಮೆಂಟೇಷನ್ನ ಫೇಡ್ ಮಾಡೋದ್ರಲ್ಲಿ ಎತ್ತಿದ ಕೈ ಆಲೂಗೆಡ್ಡೆ ಸ್ಟಾರ್ಚ್. ಓಕೆ ನೋಡ್ಕೊಳ್ಳಿ, ನಿಮಗೆ ಫುಲ್ ಫೇಸ್ ಇದ್ದರೆ ಸ್ವಲ್ಪ ದಪ್ಪ ಆಲೂಗೆಡ್ಡೆ ತೊಗೊಳ್ಳಿ. ಓಕೆ, ಈಗ ಇದ್ರದ್ದು ಕಂಪ್ಲೀಟಾಗಿ ತಕ್ಕೊಂಡಿದ್ದೀನಿ ಜ್ಯೂಸು. ಈಗ ನೋಡಿ, ಇದನ್ನು ಟಚ್ ಮಾಡಬಾರ್ದು, ಇದು ಸ್ಟಾರ್ಚ್ ರೆಡಿ ಆಗುತ್ತೆ. ಒಂದು 5 ನಿಮಿಷ ಇದು ರೆಸ್ಟ್ ಮಾಡಿ. ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಹಸಿ ಹಾಲು ಹಾಕ್ಕೊಳ್ತೀನಿ. ಫಸ್ಟು ನಾನು ಕಸ್ತೂರಿ ಅರಿಶಿನ ತೇಕೋತೀನಿ. ಮಟ್ಟಕ್ಕೆ ಕಾಣ್ತೀನಿ. ಕಸ್ತೂರಿ ಅರಿಶಿನ ತೇಕೋತೀನಿ. ಇದು ಲೇಪನ ಬರೋವರೆಗೂ ಚೆನ್ನಾಗಿ ತೇಕೋತೀನಿ ನಾನು. ನೋಡಿ, ಈ ಥರ ಸಿಗುತ್ತೆ ನಿಮಗೆ ಕಸ್ತೂರಿ ಅರಿಶಿನ.
ಇದನ್ನು ಫಸ್ಟು ಹಾಲಲ್ಲೇ ತೇಕೋಬೇಕು. ನೆಕ್ಸ್ಟ್ ಹೇಳ್ತೀನಿ ಏನು ಮಾಡಬೇಕು ಅಂತ. ಒಂದು 2ರಿಂದ 3 ನಿಮಿಷ ಸಾಕು ಸಾಕೀಗ. ಇದಕ್ಕೆ ಇಲ್ಲಿ ಆಲೂ ಸ್ಟಾರ್ಚ್ ಬಂದಿದೆಯಲ್ಲ, ಇದನ್ನು ನಾನು ಸಪ್ರೇಟ್ ಮಾಡ್ಕೊಳ್ತೀನಿ. ಓಕೆ, ಇದರಲ್ಲಿ ಮುಖ ವೈಪ್ ಮಾಡೋದು ತೋರಿಸ್ತೀನಿ ನಿಮಗೆ. ಮತ್ತು ಒಂದು ಸ್ಪೂನ್ ಸಹಾಯದಿಂದ ನೋಡಿ, ಹಿಟ್ಟು ಥರ ಬಂತಲ್ಲ, ಈ ಹಿಟ್ಟೇ ರಾಮಬಾಣ. ನಿಮ್ಗೆ ಎಷ್ಟು ವರ್ಷದ ಪಿಗ್ಮೆಂಟೇಷನ್ ಇದ್ದರೂ ಸರಿ ಇದು ರಾಮಬಾಣ. ನೋಡಿ, ಈ ಥರ ಒಂದು 2ರಿಂದ 3 ನಿಮಿಷ ಬಿಟ್ಟರೆ ನೊರೆ ಆಗುತ್ತೆ. ಈಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ಈಗ ಜಾಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಹೇಳಿದ್ದು ಇದು ತುಂಬ ಪವರ್ಫುಲ್ ರೆಮಿಡಿ, ಇದು ಎಲ್ಲರಿಗೂ ಸೂಟ್ ಆಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ, ಆಯಿತಾ? ಸೊ ಪಿಗ್ಮೆಂಟೇಷನ್ ಇರೋರು ಸ್ಕಿನ್ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಉಪಯೋಗಿಸ್ಕೊಳ್ಳಿ. ಫೈನ್. ಫಸ್ಟು ಹಸಿ ಹಾಲಲ್ಲಿ ತೇದೆ, ಆಮೇಲೆ ಇದರಲ್ಲೇ ತೇಕೊಂಡು ಬರ್ತಾಯಿದ್ದೀನಿ. ಕಂಪ್ಲೀಟ್ ಅಷ್ಟು ಹಾಕ್ಬಿಡ್ತೀನಿ ನಾನು. ಇದೊಂದು ತಿಕ್ ಲೇಯರಾಗಿ ಇನ್ನೂ ಒಂದು 2ರಿಂದ 3 ನಿಮಿಷ ಬಿಟ್ಟರೆ ನಿಮಗೆ ಗಟ್ಟಿ ಇದು ಕ್ರೀಮ್ ಬರುತ್ತಲ್ಲ, ಹಾಲಿನ ಕ್ರೀಮ್, ಆ ಥರ ಬರುತ್ತೆ ಕನ್ಸಿಸ್ಟೆನ್ಸಿ. ಸೊ ಇದು ಚೆನ್ನಾಗಿ ತೇಕೊಳ್ಳೋಣ 2ರಿಂದ 3 ನಿಮಿಷ. ಓಕೆ, ನೋಡಿ ಇಷ್ಟು ಸಾಕು, ನಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು. ಈಗ ನಾನು ಜಾಕಾಯಿ ತಗೊಂಡಿದ್ದೀನಿ ನೋಡಿ, ಜಾಕಾಯಿನ ತೇಕೋತಾ ಇದ್ದೀನಿ. ಬಜೆ, ಜಾಕಾಯಿ, ಆಲೂ ಸ್ಟಾರ್ಚು, ಕಸ್ತೂರಿ ಅರಿಶಿನ, ಇಷ್ಟು ರಾಮಬಾಣ ಹಾಕಿದ್ದು ಒಂದು 1/4 ಚಮಚಕ್ಕಿಂತ ಕಮ್ಮಿ ಹಸಿ ಹಾಲು, ಆಯಿತಾ? ಸುಮಾರು ಜನಕ್ಕೆ ಕಮೆಂಟ್ಸ್ ಇದೆ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ಸಂಜೆ ಅಥವಾ ನಾಳೆ ಒಳಗೆ ನಿಮಗೆ ರಿಪ್ಲೈ ಕೊಟ್ಬಿಡ್ತೀನಿ ಫ್ರೆಂಡ್ಸ್, ಬೇಜಾರಾಗಬೇಡಿ. ಒಂದು 2 to 3 minutes ನೋಡಿ. ಈಗ ಇದನ್ನು ಒಂದು ಸ್ಪೂನ್ಗೆ ತಕ್ಕೊಳ್ತೀನಿ, ಆಯಿತಾ? ಹೀಗೆ ಇರಬೇಕು ನಿಮ್ಮ ಲೇಪನ. ಇದನ್ನು ಜಾಸ್ತಿ ದಿನ ಮಾಡಿಟ್ಕೊಳ್ಬೋದಾ ಅಂತ ನೀವು ಕೆಲವ್ರು ಕೇಳ್ಬೋದು, ಡೆಫಿನೆಟಾಗಿಲ್ಲ. ಅವನೇ ಸೇಫರ್ ಸೈಡ್ 2 ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ. ಎಷ್ಟು 5 ನಿಮಿಷದ ಪ್ರೊಸೀಜರ್ ಅಷ್ಟೇ ಇದು. ಎಟ್ಟಾಗೇನು ತುಂಬ ಪವರ್ಫುಲ್ಲು, ಪ್ಯಾಚ್ ಟೆಸ್ಟ್ ಆಗಬೇಕು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ ಕಲರ್ ನೋಡಿ ಹೆಂಗಿದೆ, ಕಸ್ತೂರಿ ಅರಿಶಿನ ಬಣ್ಣ, ಓಕೆನಾ? ಫಸ್ಟು ನೀವು ಮುಖನ ಹಸಿ ಹಾಲಲ್ಲಿ ತೊಳೆದಿರಬೇಕು. ಈಗ ನಾನು ನಿಮಗೆ ಇದನ್ನು ಶೇರ್ ಮಾಡಿದೆ, ಆಲೂಗೆಡ್ಡೆದು ರಸ ಅಲ್ವಾ, ಅದರಲ್ಲಿ ಮುಖನ ಕ್ಲೀನಾಗಿ ವೈಪ್ ಮಾಡ್ಕೊಳ್ಳಿ.
ಪಿಗ್ಮೆಂಟೇಷನ್ ತೆಗೆಯೋದ್ರಲ್ಲಿ ನಾಟಿ ಔಷಧಿ ಮನೆ ಮದ್ದಲ್ಲಿ ಎತ್ತಿದ ಕೈ ಆಲೂಗೆಡ್ಡೆ. ಸೊ ನಾನು ಸ್ಟಾರ್ಚ್ ಯೂಸ್ ಮಾಡಿದ್ದೀನಿ. ಹಿಟ್ಟಿಟ್ಟಂಗೆ ತೋರಿಸ್ದೆ ಅಲ್ವಾ ನಿಮಗೆ ಪೌಡ್ರ್ ಥರ. ಒಂದು 5-10 ನಿಮಿಷ ಇದ್ದರೆ ನಿಮಗೆ ಹಾಲಿನ ಕೆನೆ ಥರ ಗಟ್ಟಿಗೆ ಬಂದುಬಿಡುತ್ತೆ ಅದು. ಸೊ ನೀಟಾಗಿ ಹಾಲು ಇವಾಗ ಕ್ಲೆನ್ಸಿಂಗ್ ತೊಗೊಂಡಾಗ ಫಸ್ಟ್ ಪ್ಲೇಸಲ್ಲಿರೋದು ಹಸಿ ಹಾಲು, ಸೆಕೆಂಡ್ ಪ್ಲೇಸು ಆಲೂಗೆಡ್ಡೆ. ಓಕೆನಾ? ಸೊ ನೀಟಾಗಿ ವೈಪ್ ಮಾಡ್ಕೊ. ಡನ್ ಆಯಿತಾ? ಈಗ ಒಂದು 5 ನಿಮಿಷ ಆಗಲಿ, ಕಂಪ್ಲೀಟ್ ಅದು ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸ್ಕಿನ್ ಯಾವ ಶೈನಿಂಗ್ ಇದೆ ನೋಡಿ. 2 ಆಪ್ಷನ್ ಕೊಡ್ತೀನಿ ನಿಮಗೆ. ಬೇಕಿದ್ರೆ ಈ ಸ್ಟೆಪ್ನ ಮಾಡಿ, ಬೇಡ ಅಂದರೆ ಈ ಸ್ಟೆಪ್ನ ಸ್ಕಿಪ್ ಮಾಡ್ಕೊಳ್ಬೋದು, ಏನೂ ಕಂಡೀಷನ್ ಇಲ್ಲ. ಬಟ್ ನಾನು ಯಾವಾಗಲೂ ಅಷ್ಟೇ ಏನಾರು ಬಂದು ಮಸಾಜಿಂಗ್ ಮಾಡೇ ಮಾಡ್ತೀನಿ. 1 or 2 drops ತೊಗೊಂಡಿದ್ದೀನಿ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಜಾಗದಲ್ಲಿ ನೀವು ಆಲ್ಮಂಡ್ ಆಯಿಲ್ ತೊಗೊಳ್ಬೋದು, ಬಾದಾಮಿ ಎಣ್ಣೆ. ಸೊ ಎಲ್ಲರ ಮನೇಲೂ ಬಾದಾಮಿ ಎಣ್ಣೆ ಇರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲಲ್ವ. ಜಸ್ಟ್ ಅಪ್ಲೈ ಮಾಡಿ ನಮ್ಮ ಮಸಾಜ್ ಮಾಡ್ಕೋತಾ ಇದ್ದೀವಿ. ಹಿಂದಿನ ಕಾಲದಲ್ಲೂ ಇದಿತ್ತು. 2 to 3 minutes massage ಮಾಡ್ಕೊಳ್ಳಿ. ಆಲಮಲ್ಲಿ ವಾಸಿ ಮಾಡ್ಕೊಂಡವ್ರಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸು. ಆಮೇಲೆ ನಾನು ಅವ್ರಿಗೆ ಹೇಳಿದ್ದೀನಿ, ಪ್ರತಿದಿನ ಯೂಸ್ ಮಾಡ್ತಾಯಿದ್ರು, ವಾರಕ್ಕೆ 3 ದಿನ ಮಾಡಿ ಅಂತ ಹೇಳಿದೆ. ವಾರಕ್ಕೆ 2 ದಿನ ಅವ್ರ ಸ್ಕಿನ್ನು ಬೇರೆ ಲೆವೆಲ್ಗೆ ಹೋಯ್ತು. ಅವ್ರದ್ದು ಸ್ಕ್ರೀನ್ಶಾಟ್ಸ್ ತೆಗೆದು ತೆಗೆದು ಹಾಕ್ತೀನಿ ನಾನು ನಾಳೆ. ಓಕೆ, ಆಲೂಗೆಡ್ಡೆ ರಸ ಮತ್ತು ಆಲಮ್. ಕನ್ಫ್ಯೂಸೇ ಬೇಡ. ಯಾಕೆ ಕನ್ಫ್ಯೂಸ್ ಹೇಳಿ? ಸುಮಾರು ಜನ ಹೇಮಾ ನಮ್ಗೆ ಅರ್ಥ ಆಗ್ತಿಲ್ಲ, ಕನ್ಫ್ಯೂಸ್ ಆಗೋದು. ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಳ್ಳಿ, ಪ್ರಾಡಕ್ಟ್ಸ್ ಪ್ಯಾಚ್ ಟೆಸ್ಟ್ ಮಾಡಿ. ನಾನು ಹೇಳಿದ್ದೀನಿ ನಿಮ್ಗೆ ಡರ್ಮಿಸ ಎಪಿಡರ್ಮಿಸ್ ಅಂತ. ಮುಖದ ಮೇಲ್ಗಡೆ ಭಾಗ ಇದ್ದರೆ ಎಪಿಡರ್ಮಿಸ್ ಪಿಗ್ಮೆಂಟೇಷನ್, ಮುಖದ ಕೆಳಗಡೆ ಭಾಗ ಅಂದರೆ this part is dermis. Dermis months and years, epidermis days and months. Butterfly it can be epidermis, dermis, spot pigmentation. ನೀಟಾಗಿ ಮಸಾಜ್ ಮಾಡ್ತೀನಿ. ನಾನು ದಿನ ಮಾಡೋದ್ರಿಂದ ಕಮ್ಮಿ ಮಾಡ್ಕೊಳ್ತೀನಿ, ಆಯಿತಾ? ಪಿಗ್ಮೆಂಟೇಷನ್ ಇದ್ದರೆ ಇದು ರಾಮಬಾಣ. ಸ್ವಲ್ಪ ಟೈಮ್ ಕೊಡಿ ಸ್ಕಿನ್ಗೆ, ಆಯಿತಾ? ಅದು ಹೊಸ ಹೊಸ ರೆಮಿಡೀಸ್ನ ತೊಗೊಳ್ಬೇಕಲ್ವಾ. ಸೊ ಈಗ ಆ ಲೇಪನ ನಾ ಆಗಲೇ ಹೇಳಿದ್ದೀನಿ ನಿಮಗೆ, ನಿಮಗೆ ಅಲರ್ಜಿ ಇದ್ದರೆ ನೋಡ್ಕೊಳ್ಳಿ ಪ್ಯಾಚ್ ಟೆಸ್ಟಲ್ಲಿ. ನೋಡಿ, ಹಿಟ್ಟಿಟ್ಟು ಥರ ಆಗುತ್ತೆ ಅದು. ಈಗ ಲೇಪನ ಹಚ್ಕೊಳ್ಬೇಕು, ಇಷ್ಟೇ ತೆಳ್ಳಕ್ಕಿರಬೇಕು. ನೀವು ಮಾಡ್ತಿದ್ದೀರಾ ಇದು ರೆಮಿಡಿ ಅನ್ನೋದನ್ನ ಮರ್ತೋಗಿ, ಆಯಿತಾ? ಡೆಫಿನೆಟಾಗಿ ಅದು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದಕ್ಕಿಂತ ಬೆಸ್ಟ್ ರಿಸಲ್ಟ್ ಕೊಡುತ್ತೆ.
ಫೈನ್. ಈಗ ನಾನು ಚೆನ್ನಾಗಿ ಪ್ಯಾಕ್ ಹಾಕಿದ್ದೀನಿ. ತೆಳ್ಳಗೆ ಇರಬೇಕು. ಇದು 2 ದಿನಕ್ಕೆ ಒಂದು ಸಲ ಮಾಡ್ಕೊಳ್ಬೋದು. ಬಟ್ ಹಾಲು ಹಾಕಿರೋದ್ರಿಂದ ಹಸಿ ಹಾಲು ಸ್ಮೆಲ್ ಬಂದರೂ ಬರುತ್ತೆ, ಬಂದರೂ ಬರುತ್ತೆ ಅಲ್ಲ, ಬರುತ್ತೆ. ಓಕೆ, ಇದರಲ್ಲಿ ಕಸ್ತೂರಿ ಅರಿಶಿನ ಇದೆ. ನಾನು ಪೌಡರ್ಸ್ ಯೂಸ್ ಮಾಡಬೇಡಿ. ನಾನು ಎಲ್ಲಿ ರಾ ಮೆಟೀರಿಯಲ್ಸಿಂದ ರಾ ಮೆಟೀರಿಯಲ್ಸ್ ಇದೆಲ್ಲ ಗಂದಿಗೆ ಅಂಗಡೀಲಿ ಅವೈಲಬಲ್ ಇದೆ. ಕಸ್ತೂರಿ ಅರಿಶಿನ ಮತ್ತು ಜಾಕಾಯಿ ಮತ್ತು ಮುಲತ್ತಿ, ಹಸಿ ಹಾಲು, ಆಲೂಗೆಡ್ಡೆ ಸ್ಟಾರ್ಚ್. ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me no. ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಳ್ಳಿ, ನಿಮ್ಮ ಪಿಗ್ಮೆಂಟೇಷನ್ ನೋಡ್ಕೊಳ್ಳಿ, ಯಾವುದು ಡರ್ಮಿಸ್, ಎಪಿಡರ್ಮಿಸ್, ಬಟರ್ಫ್ಲೈ ಸ್ಪಾಟ್ ನೋಡ್ಕೊಳ್ಳಿ, ಮತ್ತು ರೆಮಿಡೀಸು ಪ್ಯಾಚ್ ಟೆಸ್ಟ್ ಮಾಡಿ ಮಾಡ್ಕೊಳ್ಳಿ. ಇಷ್ಟು ಸ್ಟೆಪ್ಸ್ ಹೇಳಿದ್ದೀನಿ. ಓಕೆ, ಒಂದು 8 ನಿಮಿಷ ಆಗಲಿ, ಆಮೇಲೆ ಸಿಗ್ತೀನಿ. 7 ಮಿನಿಟ್ಸ್ಗೆಲ್ಲ ತೆಗಿತಾ ಇದ್ದೀನಿ, 6 to 7 minutes. ಯಾಕಂದರೆ ತೆಗೆಯೋದ್ರಿಂದ ಲೈಟಾಗಿ ಬೇರೆ ಹಾಕಿದ್ದೀವಿ ತೆಳ್ಳಗೆ, ಸೊ ಅದು ಎಳೆಯೋಕ್ಕೆ ಸ್ಟಾರ್ಟ್ ಆಗೋಗುತ್ತೆ. ಸೊ ನೋಡ್ಕೊಳ್ಳಿ, ಕೆಲವೊಂದು ಪ್ಯಾಕು ಈ ಟೈಮು ಅಂತ ಹೇಳಿರ್ತೀವಿ ನಾವು. ಯಾವ ರೀತಿ ಇವಾಗ ನಾನು ತಿಕ್ಕಾಗಿ ಹಾಕಿದರೆ 10 ನಿಮಿಷ, ನಾನು ತೆಳ್ಳಗೆ ಹಾಕಿದ್ದೀನಿ ನೋಡಿ. ಕ್ಲಾರಿಟಿ ಆಫ್ ಸ್ಕಿನ್ ಅಬ್ಸರ್ವ್ ಮಾಡ್ಕೊಳ್ಳಿ ಹಾಗೆ. ನನಗಾಗಿದೆ ಅಂದರೆ ನಿಮಗಾಗಲ್ವಾ ಹೇಳಿ? ಸುಮಾರು ಜನ ಡೌಟ್ಸ್ ಕೇಳ್ತಿದ್ರಿ, ಅದನ್ನು ಕ್ಲಿಯರ್ ಮಾಡಿದ್ದೀನಿ ಆಯಿತಾ. ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡಿಬಿಡ್ತೀನಿ ನಾಳೆ, ಇವತ್ತು ಸಂಜೆ ಅಥವಾ ನಾಳೆ. ಮುಖ ತೊಳೆಯಲ್ಲ, ನೀಟಾಗಿ ವೈಪ್ ಮಾಡಿಕೊಂಡು ಟಾಪ್ ಮಾಡ್ಕೊಳ್ತೀನಿ ಆಯಿತಾ. ಆದಷ್ಟು ಮಲ್ಗೋಕ್ಕೆ ಮುಂಚೆ ಹಸಿ ಹಾಲಲ್ಲಿ ಮುಖ ವೈಪ್ ಮಾಡ್ಕೊಳ್ಳಿ. ಒಂದು 1/4 ಲೀಟ್ರ್ ತಂದಿಟ್ಕೊಳ್ಳಿ, ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ ಮೊಸರು ಈಚೆ ಹಾಲನ್ನ. ಸೊ ಯಾವಾಗ ಬೇಕೋ ಆವಾಗ ನೀವು ಯೂಸ್ ಮಾಡ್ಕೊ. ಹಸಿ ಹಾಲನ್ನ ಹೇಳಿಲ್ವಾ, ಫೇಸ್ ಕ್ಲೆನ್ಸಿಂಗಲ್ಲಿ ಟಾಪ್ ಮೋಸ್ಟ್, ವರ್ಲ್ಡಲ್ಲೇ ಟಾಪ್ ಮೋಸ್ಟ್ ಹಸಿ ಹಾಲು. ಓಕೆ, ಸೊ ಮುಖ ವೈಪ್ ಮಾಡಿಲ್ಲ, ಒಂದು 20% ಅಷ್ಟು ಮಾಯ್ಶ್ಚರೈಸರ್ ಹಾಗೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಡೌಟ್ಸು ಏನಾದ್ರು ಇದ್ದರೆ ಫೀಲ್ ಫ್ರೀ ಟು ಕಮೆಂಟ್ ಆಯಿತಾ. ನಾನು ಡೆಫಿನೆಟಾಗಿ ಉತ್ತರ ಕೊಡ್ತೀನಿ. ಫ್ರೀ ಇದ್ದರೆ ಡೆಫಿನೆಟಾಗಿ ಉತ್ತರ ಕೊಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೆ, ಬ್ಯುಸಿ ಇದ್ದೀನಿ ಈಗಲೂ. ಓಕೆನಾ? ಸೊ ಫ್ರೀ ಆದಮೇಲೆ ಡೆಫಿನೆಟಾಗಿ ವೀಡಿಯೋನ ನಿಮ್ಮ ಜೊತೆ ಕಮೆಂಟ್ಸನ್ನ ಓದ್ಬಿಟ್ಟು ರಿಪ್ಲೈ ಮಾಡ್ತೀನಿ. ಮತ್ತು ಇನ್ನೊಂದು ವಿಷಯ ಅಂದರೆ, ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಮತ್ತು ಹೈಪ್ ಮಾಡಿ. ನೀವು ಹೈಪ್ ಮಾಡೋದ್ರಿಂದ 1 ರೂಪಾಯಿ ಖರ್ಚಾಗಲ್ಲ ನಿಮಗೆ, ನನಗೆ 1 ರೂಪಾಯಿಯೂ ಬರೋಲ್ಲ ಹೈಪಿಂದ. ಲೈಕು ಶೇರಿಂದ 1 ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಹೋಗ್ಬಲ್ಲ. Thank you.